गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಓಂ ಶ್ರೀ ಗುರುಭ್ಯೋ ನಮಃ. ಪ್ರಪ್ರಥಮವಾಗಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಪೀಠಾಧ್ಯಕ್ಷರು, ನನ್ನ ಸೇವಾ ದೀಕ್ಷಾ ಗುರುಗಳು, ಕಾಯಕ ಯೋಗಿಗಳು ಆದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಅವರನ್ನು ಮನಸಾರೆ ಸ್ಮರಿಸಿ, ಈ ಕ್ಷೇತ್ರದ ಅಧಿದೇವತೆ ಶ್ರೀ ಮಹಾಮೇರು ಪಂಚಗಣಪತಿ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಈ ಒಂದು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಸ್ಥಾಪನೆಯಾಗಿ ಸುಮಾರು 50 ವರ್ಷಗಳು ಆಗಿದೆ. ಬೆಂಗಳೂರು ನಗರದಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಸ್ಥಳದಲ್ಲಿ ಈ ಧಾರ್ಮಿಕ ಕ್ಷೇತ್ರವನ್ನು ಸಂಸ್ಥಾಪಿಸಲಿಕ್ಕೆ ಪರಮಪೂಜ್ಯ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಯವರು ಅವಿರತವಾಗಿ ಶ್ರಮಿಸಿ ಒಂದು ವಿಶೇಷವಾದಂಥ ಆಧ್ಯಾತ್ಮಿಕ ಪೀಠವನ್ನು ಇಲ್ಲಿ ಸ್ಥಾಪನೆ ಮಾಡಿ ಹೋಗಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಇಡೀ ರಾಜ್ಯದಲ್ಲೇ ಅತ್ಯಂತ ಪ್ರಸಿದ್ಧವಾದ ಶ್ರೀ ಮಹಾಮೇರು ಪಂಚಗಣಪತಿ ಸ್ವಾಮಿ ದೇವಾಲಯ ವಿಶಿಷ್ಟವಾದ್ದು. ಇಡೀ ದೇಶದಲ್ಲೇ ಇಷ್ಟು ಎತ್ತರದ ಪಂಚ ಗಣಪತಿ ದೇವರನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಅತ್ಯಂತ ಅಪರೂಪದ ವಿಶಿಷ್ಟ ಶೈಲಿಯಲ್ಲಿ ನಿರ್ಮಾಣ ಮಾಡುವಂಥ ದೇವಸ್ಥಾನವಾಗಿದ್ದು, ಸುಮಾರು 2002ರಲ್ಲಿ ಈ ಒಂದು ದೇವಾಲಯದ ಕಾರ್ಯವನ್ನು ಪ್ರಾರಂಭ ಮಾಡಲಾಗುತ್ತೆ. ಸುಮಾರು 8 ವರ್ಷಗಳ ಕಾಲ ನಿರಂತರವಾಗಿ ಕಟ್ಟಡದ ಕೆಲಸವನ್ನು ಪ್ರಾರಂಭ ಮಾಡಿ ಕೊನೆಗೆ ವಿಶೇಷವಾದಂಥ ಪಂಚಮುಖಗಳುವಂಥ ಪಂಚಗಣಪತಿ ದೇವರ ಮೂರ್ತಿಯನ್ನು ತಂದು ಇಲ್ಲಿ 9/6/2009ರಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಧಿಕೃತವಾಗಿ ಪೂಜಾ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಲಾಗುತ್ತೆ. ಸುತ್ತಮುತ್ತಲಿನ ಭಕ್ತರು, ವಿಶೇಷವಾಗಿ ಇದು ಬೆಂಗಳೂರು ನಗರದಲ್ಲಿ ಇರೋದ್ರಿಂದ, ಮೈಸೂರು ರಸ್ತೆಗೆ ಹೊಂದಿಕೊಂಡಂತೆ ಇರೋದ್ರಿಂದ ಪ್ರತಿನಿತ್ಯವೂ ಕೂಡ ಸಾವಿರಾರು ಭಕ್ತರು ಬಂದು ಇಲ್ಲಿ ಭಗವಂತನ ದರ್ಶನ ಮಾಡಿಕೊಂಡು ತಮ್ಮ ಕಷ್ಟ ಸುಖಗಳನ್ನ ಭಗವಂತನ ನಿವೇದನೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅವರ ಜೀವನವನ್ನು ನಡೆಸ್ತಾ ಇರೋಂಥ ಈ ಒಂದು ಸುಸಂದರ್ಭದಲ್ಲಿ ಇದೊಂದು ವಿಶೇಷವಾದಂಥ ಕ್ಷೇತ್ರವಾಗಿ ಪ್ರಗತಿ ಆಗ್ತಾ ಇದೆ. ವಿಶೇಷವಾಗಿ ಈ ದೇವಾಲಯದಲ್ಲಿ ಪ್ರತಿ ತಿಂಗಳು ಒಂದು ದಿವಸ ಸಂಕಷ್ಟಹರ ಪೂಜೆ ಅನ್ನೋದು ವಿಶೇಷವಾಗಿ ನಡೆಯುತ್ತೆ. ಹಾಗೆ ಹುಣ್ಣಿಮೆ ಕಾರ್ಯಕ್ರಮವೂ ಕೂಡ ವಿಶೇಷವಾಗಿ ಇಲ್ಲಿ ಆಚರಣೆ ಮಾಡಲಾಗುತ್ತೆ. ಇನ್ನು ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ, ಭಾರತೀಯ ಹಿಂದೂ ಧರ್ಮದಲ್ಲಿ ಬರುವಂಥ ಎಲ್ಲ ಹಬ್ಬ ಹರಿದಿನಗಳಲ್ಲಿ, ಎಲ್ಲ ಉತ್ಸವಗಳಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಮಾಡಲಾಗುತ್ತೆ. ಅನೇಕ ಬಾರಿ ಇಲ್ಲಿ ಸುತ್ತಮುತ್ತಲ ಭಕ್ತರು ಸತ್ಯನಾರಾಯಣ ಪೂಜೆಯನ್ನು ಕೂಡ ಇಲ್ಲಿ ನೆರವೇರಿಸ್ಕೊಂಡು ಹೋಗ್ತಾರೆ. ವಿಶೇಷ ವಾರ್ಷಿಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾರೆ. ಹಾಗೆ ವಿವಾಹ ಮಹೋತ್ಸವವನ್ನು ಕೂಡ ಇಲ್ಲಿ ಸರಳವಾಗಿ ಮಾಡ್ಕೊಂಡು ಹೋಗುವಂಥದ್ದು ಕೂಡ ನಾವು ನೋಡಿದ್ದೇವೆ. ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡುವಂಥದ್ದು, ನಾಮಕರಣ ಉತ್ಸವಗಳನ್ನ ಮಾಡುವಂಥದ್ದು ಈ ದೇವಾಲಯದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಾಗಿರ್ತವೆ. ವಿಶೇಷ ಅಂದರೆ ಗಣಪತಿ ಮತ್ತು ಗೌರಿ ಹಬ್ಬದ ದಿನದಂದು ಇಲ್ಲಿ ಸಾವಿರಾರು ಭಕ್ತರು ಬೆಳಗ್ಗೆ 6 ಗಂಟೆಯಿಂದ ಸಂಜೆ ರಾತ್ರಿ 10 ಗಂಟೆ ತನಕ ಕೂಡ ಭಗವಂತನ ದರ್ಶನ ಮಾಡಿಕೊಂಡು ತಮ್ಮ ಜೀವನವನ್ನು ಪಾವನ ಮಾಡ್ಕೊಂಡದನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಈ ಕ್ಷೇತ್ರ ವಿಶೇಷವಾಗಿ ಬೆಳೆಯುವಂಥ ಈ ಒಂದು ಸಂದರ್ಭದಲ್ಲಿ ವಿಶೇಷ ಆಕರ್ಷಣೆ ಪಂಚಮುಖಿ ಗಣಪತಿ ಅಂತ ಏನು ಕರಿತೀವಿ, ಅದರಲ್ಲಿ 5 ಬಾಡೀಸ್ ಅಂದರೆ ಕೇವಲ ಮುಖಗಳ ಅಷ್ಟೇ ಅಲ್ಲ, ಬಾಡೀಸು ಕೂಡ ಇಲ್ಲಿ ವಿಶೇಷವಾಗಿ ಮಾಡುವಂಥದ್ದು ನೀವು ಮೇಲುಗಡೆ ನೋಡಬಹುದು. ಈ ದೇವಾಲಯದ ನಿರ್ಮಾಣಕ್ಕೆ ಸುಮಾರು 8-9 ವರ್ಷಗಳ ಕಾಲ ತೆಗೆದುಕೊಂಡಿದ್ದಾರೆ ಅಂದರೆ ಈ ದೇವಾಲಯದ ಅಡಿಪಾಯವನ್ನೇ ಸುಮಾರು 10 ಅಡಿಯಷ್ಟು ಹಾಕಿದ್ದಾರೆ. ವಿಶೇಷವಾಗಿರುವಂಥ ಸುಮಾರು ಸಾವಿರಾರು ಟನ್ ಇರುವಂಥ ಒಂದು ತೂಕದ 5 ದೇಹಗಳುಳ್ಳಂಥ ಗಣಪತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು ಭಾಳ ಕಷ್ಟಕರವಾಗಿತ್ತು. ಆದರೂ ಕೂಡ ವಿಶೇಷವಾಗಿ ಭಗವಂತನ ಕೃಪೆಯಿಂದ ಈ ದೇವಾಲಯವನ್ನು ನಿರ್ಮಾಣ ಮಾಡಿ ಬೆಂಗಳೂರು ನಗರಕ್ಕೆ, ಈ ರಾಜ್ಯಕ್ಕೆ ಒಂದು ವಿಶೇಷವಾದಂಥ ದೇವಾಲಯ ಅಂತೇಳಿ ಪ್ರಸಿದ್ಧಿಯಾಗಿರೋದನ್ನ ನಾವು ಕಾಣಬಹುದು. ಇಲ್ಲಿ ಪ್ರತಿನಿತ್ಯ ಬರುವಂಥ ಭಕ್ತರು ತಮ್ಮ ಕಷ್ಟಗಳನ್ನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಜೀವನವನ್ನು ಸುಖಮಯ ಮಾಡು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅವೆಲ್ಲವೂ ಕೂಡ ಈಡೇರಿರುವಂಥದ್ದನ್ನ ನಾವು ಭಕ್ತರ ಮುಖದ ಮೂಲಕ, ಭಕ್ತರ ಬಾಯಿ ಮೂಲಕ ಕೇಳ್ಕೊಂಡಿದ್ದೀವಿ. ಇವತ್ತು ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ, ಅದರಲ್ಲೂ ಹಿಂದೂ ಧರ್ಮದ ಒಂದು ಆಚರಣೆಯಲ್ಲಿ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ಭಗವಂತನ ಕಾಣಲಿಕ್ಕೆ ನಮ್ಮ ಜನಸಮುದಾಯ ಭಕ್ತಿ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡಿದೆ. ವಿಶೇಷವಾಗಿ ಭಾರತೀಯ ದರ್ಶನಶಾಸ್ತ್ರಗಳಲ್ಲಿ ಭಕ್ತಿ ಮಾರ್ಗ, ಕರ್ಮ ಮಾರ್ಗ, ರಾಜಯೋಗ ಹಾಗೆ ಸನ್ಯಾಸ ಮಾರ್ಗ ಅಂತೇಳಿ ನಾವು ನೋಡ್ತೀವಿ. ಅದರಲ್ಲಿ ವಿಶೇಷವಾಗಿ ಜನಸಮುದಾಯ ಏನು ಕಾರ್ಮಿಕರಿರಬಹುದು, ರೈತಾಪಿ ಸಮುದಾಯ ಇರ್ಬೋದು, ಇವರೆಲ್ಲರೂ ಕೂಡ ದಿನನಿತ್ಯದ ಜಂಜಾಟದಲ್ಲಿ ದಿನನಿತ್ಯದ ಕಷ್ಟ ಸುಖಗಳನ್ನ ಭಗವಂತನಿಗೆ ಭಕ್ತಿಯ ಮೂಲಕ ಅರ್ಪಣೆ ಮಾಡಿಕೊಂಡು ಮೂರ್ತಿಯೊಂದನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅದರಲ್ಲಿ ಭಗವಂತನ ಕಾಣುವಂಥ ಒಂದು ದೃಶ್ಯ ಏನಿದೆ ಅದು ಭಾರತೀಯ ಸಂಸ್ಕೃತಿಯ ಒಂದು ವಿಶೇಷತೆ. ಈ ವಿಶೇಷತೆಯ ಮೂಲಕ ಅವರು ಜೀವನವನ್ನು ಸಾಧನೆ ಮಾಡಿಕೊಳ್ಳಿಕ್ಕೆ, ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಜ್ಞಾನ ಮಾರ್ಗದ ಮೂಲಕ ವಿಶೇಷವಾಗಿ ಮೋಕ್ಷವನ್ನು ಪಡೆದುಕೊಳ್ಳಬಹುದು ಅನ್ನೋದನ್ನ ನಾವೆಲ್ಲರೂ ಕೂಡ ಕೇಳಿದ್ದೇವೆ. ನಹಿ ಜ್ಞಾನೇನ ಸದೃಶಂ ಅಂತ ಹೇಳ್ತಾರೆ ದೊಡ್ಡವರು, ಜ್ಞಾನಕ್ಕಿಂತ ಮಿಗಿಲಾದ್ದು ಯಾವುದೂ ಇಲ್ಲ ಅಂತ. ಆದರೆ ದುಡಿಯುವ ಸಮುದಾಯ ಮತ್ತು ರೈತಾಪಿ ಸಮುದಾಯ ತಮ್ಮ ಜೀವನವನ್ನು ಮುಕ್ತಿಗೊಳಿಸಲಿಕ್ಕೆ, ಕಷ್ಟ ಸುಖಗಳನ್ನ ಭಗವಂತನಲ್ಲಿ ಅರ್ಪಣೆ ಮಾಡ್ಕೊಳ್ಳಿಕ್ಕೆ ಭಕ್ತಿ ಮಾರ್ಗವನ್ನು ಅನುಸರಿಸ್ತಾರೆ. ಈ ಭಕ್ತಿ ಮಾರ್ಗವನ್ನು ಅನುಸರಿಸುವಂಥ ಜನಸಮುದಾಯ ಹೆಚ್ಚಿರುವಂಥ ಸಂದರ್ಭದಲ್ಲಿ ನಮಗೆ ದೇವಾಲಯಗಳು ಅತ್ಯಂತ ಪವಿತ್ರವಾದಂಥ ಸ್ಥಳಗಳಾಗಿ ಕಾಣ್ತವೆ. ದೇವಾಲಯಗಳಲ್ಲಿ ತಮ್ಮ ಏನು ಅನುಕೂಲಕ್ಕೆ ತಕ್ಕ ಹಾಗೆ ದೇವರ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಸಂಪ್ರದಾಯಬದ್ಧವಾಗಿ ಪೂಜಾ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗುವಂಥದ್ದು ಕೂಡ ನಮ್ಮ ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ಕಾಣುವಂಥ ಒಂದು ದೃಶ್ಯ. ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಮೋಕ್ಷವನ್ನು ಬಯಸಲಿಕ್ಕೆ ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ ದೇವಾಲಯಗಳು ಒಂದು ಆಚಾರದ ಕೇಂದ್ರಗಳಾಗಿ ಕಾಣ್ತವೆ. ಇವತ್ತು ಭಾರತೀಯ ಸಮಾಜದಲ್ಲಿ ದೇವಾಲಯಗಳು ಇಲ್ಲ ಅಂದಿದ್ರೆ ನಾವು ಸಮಾಧಾನವಾಗಿ, ಶಾಂತಚಿತ್ತರಾಗಿ, ಒಂದು ನೆಮ್ಮದಿಯಿಂದ ಅಹಿಂಸಾ ಮಾರ್ಗದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ದೇವಾಲಯಗಳ ರಚನೆ ಒಂದು ಆಚಾರ ಕೇಂದ್ರಗಳ ರಚನೆ ಆಗುತ್ತೆ. ದೇವಾಲಯಗಳು ಆಚಾರದ ಕೇಂದ್ರಗಳಾಗಿ ಬಿಂಬಿತವಾಗ್ತವೆ. ಇವತ್ತು ನಮ್ಮ ಸಮಾಜದಲ್ಲಿ ಆಚಾರ ಮತ್ತು ವಿಚಾರವನ್ನು ಮೂಡಿಸ್ಲಿಕ್ಕೆ, ಜನರನ್ನು ಸರಿದಾರಿಯಲ್ಲಿ ಸಮಾಧಾನವಾಗಿ ತೆಗೆದುಕೊಂಡು ಹೋಗಲಿಕ್ಕೆ, ಅವರ ಜೀವನವನ್ನು ಸುಖಮಯ ಮಾಡಲಿಕ್ಕೆ ಈ ಒಂದು ಆಚಾರ ಕೇಂದ್ರಗಳಾಗಿ ದೇವಾಲಯಗಳು ಅತ್ಯಂತ ಪವಿತ್ರವಾದಂಥ ಸ್ಥಳಗಳಾಗಿ ಕಾಣ್ತವೆ. ಇವತ್ತು ಇಡೀ ನಮ್ಮ ದೇಶದಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ಸಾವಿರಾರು ದೇವಾಲಯಗಳನ್ನು ನೋಡ್ತೇವೆ. ಅವರವರ ಅನುಕೂಲಕ್ಕೆ ತಕ್ಕಂತೆ ಅಥವಾ ಅವರ ಸಂಪ್ರದಾಯಕ್ಕೆ ತಕ್ಕಂತೆ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡ್ಕೊತಾರೆ. ಕೆಲವರು ಈಶ್ವರ ಇರ್ಬೋದು, ಕೆಲವರು ವೆಂಕಟೇಶ್ವರನ ಮೂರ್ತಿ ಇರ್ಬೋದು, ಕೆಲವರು ಆಂಜನೇಯನ ಪೂಜೆ ಮಾಡ್ಬೋದು, ಕೆಲವರು ಲಕ್ಷ್ಮಿಯನ್ನು ಪೂಜೆ ಮಾಡ್ಬೋದು, ಕೆಲವರು ಚಾಮುಂಡಿಯನ್ನು ಪೂಜೆ ಮಾಡ್ಬೋದು. ಹೀಗೆ ಅವರವರ ಸಂಪ್ರದಾಯದಂತೆ ಅವ್ರಿಗಿಷ್ಟ ಬಂದಂಥ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜಾ ಕಾರ್ಯಕ್ರಮಗಳನ್ನ ನಡೆಸುವಂಥದ್ದು, ವಿಶೇಷ ಉತ್ಸವಗಳನ್ನ ನಡೆಸುವಂಥದ್ದು, ಗ್ರಾಮದ ಹಬ್ಬಗಳನ್ನ ಮಾಡುವಂಥದ್ದು, ಹಾಗೆ ಜಾತ್ರೆಗಳನ್ನ ಮಾಡುವಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಈ ಒಂದು ನಮ್ಮ ಶ್ರೀಮಠದಲ್ಲಿ ಪಂಚಮುಖಿ ಗಣಪತಿಯ ಒಂದು ವಿಶೇಷತೆ ಇರೋದ್ರಿಂದಲೇ ಸಾವಿರಾರು ಭಕ್ತರನ್ನ ಇಲ್ಲಿ ಆಕರ್ಷಣೆ ಮಾಡಿ ದಿನನಿತ್ಯವೂ ಕೂಡ ಬೆಳಗ್ಗೆ 6 ಗಂಟೆಗೆ ತೆಗೆದರೆ ನಾವು ರಾತ್ರಿ 8 ಗಂಟೆವರೆಗೂ ಕೂಡ ನಿರಂತರವಾಗಿ ಇಲ್ಲಿ ಪೂಜಾ ಕಾರ್ಯಕ್ರಮಗಳು, ವಿಶೇಷ ಕಾರ್ಯಕ್ರಮಗಳು ಮತ್ತು ಉತ್ಸವಗಳು, ಹಾಗೆ ಸತ್ಯನಾರಾಯಣ ಪೂಜೆ ಇರ್ಬೋದು ಮತ್ತು ವಿಶೇಷ ಪೂಜೆಗಳನ್ನು ಕೂಡ ಇಲ್ಲಿ ಸಂಕಷ್ಟಹರ ಪೂಜೆಯನ್ನು ಮತ್ತು ಹುಣ್ಣಿಮೆ ಕಾರ್ಯಕ್ರಮ ಕೂಡ ಇಲ್ಲಿ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತೆ. ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದಲ್ಲಿ ಬಡವರ ಮಕ್ಕಳಿಗೆ, ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ, ದುಡಿಯುವ ಸಮುದಾಯದ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ನೀಡಬೇಕು ಅಂತೇಳಿ ನಾವು 1ರಿಂದ 10ನೇ ತರಗತಿವರೆಗೆ ಇರುವಂಥ ಆಂಗ್ಲ ಮಾಧ್ಯಮದ ಶಾಲೆಯನ್ನು ಕೂಡ ಸುಮಾರು 30 ವರ್ಷಗಳಿಂದ ನಡೆಸಲಾಗ್ತಾ ಇದೆ. ಇಲ್ಲಿ ಬರುವಂಥ ಮಕ್ಕಳಿಗೆ ಅತ್ಯಂತ ಕಡಿಮೆ ದರದಲ್ಲಿ ಶಿಕ್ಷಣವನ್ನು, ಅದರಲ್ಲೂ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು, ರಾಷ್ಟ್ರಪ್ರೇಮವನ್ನು ಬೆಳೆಸಬೇಕು, ಆದರ್ಶಗಳ ಮೌಲ್ಯಗಳಂಥ ಶಿಕ್ಷಣ ನೀಡಬೇಕು ಅಂತೇಳಿ ನಿರಂತರವಾಗಿ ನಮ್ಮ ಗುರುಗಳ ಕಾಲದಿಂದಲೂ ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹಾಗೆ ಇತ್ತೀಚೆಗೆ ನಾವು ಈ ಒಂದು ಕ್ಷೇತ್ರವನ್ನು ಇನ್ನೂ ಸಮಾಜಮುಖಿಯಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ತರಬೇತಿ ಕೇಂದ್ರವನ್ನು ಕೂಡ ಪ್ರಾರಂಭ ಮಾಡಬೇಕು ಅಂತೇಳಿ ಈಗ ಕಟ್ಟಡದ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಮುಂದಿನ ಒಂದೆರಡು ತಿಂಗಳುಗಳಲ್ಲಿ ಈ ಒಂದು IAS, KAS ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಯನ್ನು ಕೂಡ ಕೊಡಲಿಕ್ಕೆ ಒಂದು ಸಿದ್ಧತೆಗಳನ್ನು ಕೂಡ ಮಾಡ್ಕೊತಾ ಇದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಇಲ್ಲಿ ಬರುವಂಥ ಭಕ್ತರಿಗೆ ಇನ್ನೂ ಅನೇಕ ಸೌಲಭ್ಯಗಳನ್ನ ಕೊಡಬೇಕು ಅನ್ನೋ ಒಂದು ಪ್ರಯತ್ನವನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಈ ಒಂದು ಕ್ಷೇತ್ರ ವಿಶೇಷವಾಗಿ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಇನ್ನೂ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಪ್ರಯತ್ನಗಳು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ಏನು ನಮ್ಮ ಈ ಸಮಾಜದಲ್ಲಿ ಅದ್ಧೂರಿ ವಿವಾಹಗಳು ನಡೀತವೆ, ದುಂದು ವೆಚ್ಚವನ್ನು ಮಾಡ್ತಾರೆ, ಅದನ್ನು ತಪ್ಪಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕುವೆಂಪುರವರ ಮಂತ್ರಮಾಂಗಲ್ಯ ಸರಳ ವಿವಾಹ ಪದ್ಧತಿಗಳನ್ನು ಕೂಡ ಇಲ್ಲಿ ಅನುಸರಿಸಿ ಈ ಒಂದು ದೇವಸ್ಥಾನದ ಆವರಣದಲ್ಲೇ ಸರಳವಾಗಿ ಸುಂದರವಾಗಿ ಅತಿ ಕಡಿಮೆ ಖರ್ಚಿನಲ್ಲಿ ವಿವಾಹ ಮಹೋತ್ಸವವನ್ನು ಕೂಡ ನಡೆಸಬೇಕು. ಮಂತ್ರಮಾಂಗಲ್ಯ ಪದ್ಧತಿಗೆ ಇನ್ನಷ್ಟು ಹೊಸ ರೂಪವನ್ನು ಕೊಡಬೇಕು, ಅದನ್ನು ಮುಂದುವರಿಸಬೇಕು ಅನ್ನೋ ಒಂದು ಹಂಬಲವೂ ಕೂಡ ನಮಗಿದೆ. ಹಾಗೆ ಈ ಒಂದು ಸ್ಥಳದಲ್ಲಿ ನಮ್ಮ ಸಮುದಾಯದ ಅನೇಕ ಬಡ ಮಕ್ಕಳು ಇರ್ತಾರೆ. ಆ ಬಡ ಮಕ್ಕಳಿಗೆ ಉಚಿತವಾಗಿ ತರಬೇತಿ ಕೊಡುವಂಥದ್ದು, ಉಚಿತವಾಗಿ ಶಿಕ್ಷಣ ಕೊಡುವಂಥದ್ದು, ಹಾಗೆ ಇನ್ನೂ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಅದರಲ್ಲಿ ಕರಕುಶಲ ಕೌಶಲ್ಯವನ್ನು ಕೂಡ ಕಲಿಸುವಂಥದ್ದು, ಮಿಲಿಟರಿಗೆ ಹೋಗುವಂಥವ್ರಿಗೆ ತರಬೇತಿ ಕೊಡುವಂಥ ಉದ್ದೇಶಗಳನ್ನು, ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಏನಿದೆ, ರೈಲ್ವೆ ರಿಕ್ರೂಟ್ಮೆಂಟ್ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಹಾಗೆ ಇನ್ನು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷವಾಗಿ ಆಸಕ್ತಿನ ಗುರುತಿಸಿ ಅವ್ರನ್ನ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಮಾಡಿಕೊಂಡು ಉಚಿತವಾಗಿ ಊಟ ವಸತಿ ಮೂಲಕ ಅವರಿಗೆ ಪರೀಕ್ಷೆಗಳಿಗೆ ತರಬೇತಿ ಕೊಡಬೇಕು ಅನ್ನೋ ಒಂದು ಪ್ರಯತ್ನ ಇದೆ. ಆ ಪ್ರಯತ್ನಕ್ಕೆ ಭಗವಂತ ಶ್ರೀ ಪಂಚಗಣಪತಿ ನಮ್ಮನ್ನೆಲ್ಲರೂ ಕೂಡ ಆಶೀರ್ವದಿಸಲಿ, ಕೃಪೆ ತೋರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ग्रन्थगीताय ग्रन्थगेयाय ग्रन्थान्तरात्मने गीतलीनाय गीताश्रयाय गीतवाद्यपटवे।
चरिताय नायकवराय गन्धर्वप्रियकृते गायकाधीनविग्रहाय गङ्गाजलप्रणयवते गौरीस्तनन्दनाय गौरीहृदयनन्दनाय गौरभानुसुताय गौरीगणेश्वराय।
ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.